ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
Praise Lord. ದೇವರ ಮಹಾಪರಿಶುದ್ಧ ಮಹಿಮೆಯುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯಾದ ದೇವರ ಮಕ್ಕಳೇ, ಈ ಮುಂಜಾನೆ ಸಮಯದಲ್ಲಿ ನಾವಿನ್ನ ಎದ್ದು ನಮ್ಮ ಕೆಲಸಗಳನ್ನು ಮಾಡೋದಕ್ಕಿಂತ ಮುಂಚೆಯೇ ದೇವರ ವಾಕ್ಯವು ನಮ್ಮನ್ನು ದರ್ಶಿಸುವಂಥದ್ದು, ದೇವರ ವಾಕ್ಯವು ನಮ್ಮನ್ನು ಸ್ಪಂದಿಸುವಂಥದ್ದು ಬಹು ಶ್ರೇಷ್ಠವಾದದ್ದು. ಬೈಬಲ್ ವಾಕ್ಯದಲ್ಲಿ ನಾವು ನೋಡ್ತೇವೆ, ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿ ಇತ್ತು, ಆ ವಾಕ್ಯವೇ ದೇವರಾಗಿತ್ತು ಎಂಬುದಾಗಿ.
ದೇವರಾಗಿ
ಅಂದರೆ ಬೆಳಿಗ್ಗೆ ನೀನು ಹೇಳ್ತಿರುವಾಗಲೇ ಈ ಮುಂಜಾನೆ ಮುತ್ತು ಎಂಬ ಅತಿ ಶ್ರೇಷ್ಠವಾದ ಈ ಕಾರ್ಯಕ್ರಮದ ಮೂಲಕ ನಿಮ್ಮ ಮನೆಗೆ ದೇವರ ವಾಕ್ಯ ಬರ್ತಾ ಇದೆ ಅಂದರೆ, ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವೇ ದೇವರ ಬಳಿ ಇತ್ತು, ಆ ವಾಕ್ಯವೇನಾಯಿತು?
ದೇವರ ಬಳಿಯಲ್ಲಿ ದೇವರಾಗಿ.
ದೇವ ಅಂದರೆ ಸರ್ವ ಸೃಷ್ಟಿಕರ್ತನಾಗಿರುವ ದೇವರೇ ನಿಮ್ಮನ್ನು ದರ್ಶಿಸ್ತಿದ್ದಾನೆ ಎಂಬುದಾಗಿ ನಾನು ನಂಬುತ್ತೇನೆ. ಸೊ ಅದಕ್ಕೆ ನಿಜವಾಗಲೂ ಈ ಮುಂಜಾನೆ ಮುತ್ತು ಎಂಬ ಈ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದಂಥ ಬಿಗ್ ಜೆ ಅವರಿಗೆ ನಾನು ಹೃದಯಪೂರ್ವಕವಾಗಿ ವಂದನೆಗಳನ್ನು ತಿಳಿಸುವನಾಗಿದ್ದೇನೆ. ಕರ್ತನು ನಿಮ್ಮನ್ನು ಈ ದಿನ ವಿಶೇಷವಾಗಿ ಆಶೀರ್ವದಿಸಲಿ. ಈ ದಿನ ದೇವರ ವಾಕ್ಯವನ್ನು ನಿಮ್ಮ ಸಂಗಡ ಹಂಚಿಕೊಳ್ತಿರುವ ನಾವು, ನನ್ನ ಹೆಸರು ಪಾಸ್ಟರ್ ಎಂ ಪಾಲ್ ಪ್ರವೀಣ್ ಎಂಬುದಾಗಿ, ಅದೇ ವಿಧವಾಗಿ ನನ್ನ ಮಿಸಸ್ ಸಿಸ್ಟರ್ ಸುನಂದ್ ಎಂಬುದಾಗಿ ನಾವು ನಿಮ್ಮ ಮುಂದೆ ಬರ್ತಿದ್ದೇವೆ. ನಿಶ್ಚಯವಾಗಿ ನಂಬುತ್ತೇನೆ ಈ ಕಾರ್ಯಕ್ರಮ ನಿಮಗೆ ಆಶೀರ್ವಾದಕರವಾಗಿರುತ್ತೆ ಎಂಬುದಾಗಿ. ಸರಿ, ಇವತ್ತು ದೇವರ ವಚನವನ್ನು ನಾವು ಧ್ಯಾನ ಮಾಡಲಿಕ್ಕೆ ಹೋಗೋಣ. ಅಂದರೆ ಈ ದಿನ ದೇವರು ನಮಗಾಗಿ ಏನಿಟ್ಟಿದ್ದಾನೆ ಬೈಬಲ್ ವಚನದಲ್ಲಿ ನಾವು ನೋಡ್ತೇವೆ. ದೇವರ ವಚನಗಳನ್ನು ನಾವು ನೋಡ್ತಿರುವಾಗ ಎಷ್ಟೋ ನಮ್ಮನ್ನು ಬಲಪಡಿಸುವಂಥವಾಗಿರ್ತದೆ. ಅದಕ್ಕೆ ನಾನು ಹೇಳೋದೇನೆಂದರೆ, ಈ ದಿನವು ನಿಮಗೆ ಶುಭದ ದಿನವು.
ಆಮೆನ್.
ಈ ದಿನವು ನಿಮಗೆ, ಈ ಮುಂಜಾನ ದಿನೇ ಶುಭದ ದಿನವು.
ಶುಭದ ದಿನ.
ಬೈಬಲ್ ವಾಕ್ಯ ಹೇಳ್ತೈತೆ, ನಾವು ನೋಡ್ತೀವಲ್ಲ, ಇದು ಕರ್ತನಿಂದಲೇ ನೇಮಕವಾದ ದಿನವಾಗಿದೆ. ಇದು ಯಾವುದು ಆಕ್ಸಿಡೆಂಟ್ ಆಗಿ ನೀನು ಇರುವಂಥದ್ದಲ್ಲ, ಆಕಸ್ಮಿಕವಾಗಿ ದಿನದಲ್ಲಿರುವಂಥದ್ದಲ್ಲ. ದೇವರೇ ಈ ದಿನವನ್ನು ನಿಮಗಾಗಿ ಉಂಟು ಮಾಡಿದ್ದಾರೆ. ಅದಕ್ಕೆ ಕರ್ತನಿಂದಾದ ಕರ್ತನಿಂದ ನೇಮಿಸಲ್ಪಟ್ಟ ದಿನ. ಪ್ರಿಯರೇ, ಕರ್ತನಿಂದ ನೇಮಿಸಲ್ಪಟ್ಟ ದಿನಕ್ಕಾಗಿ ದೇವರು ನಿಮ್ಮನ್ನು ಬಲಪಡಿಸುವ ವಾಕ್ಯವನ್ನು ನಾವು ಧ್ಯಾನ ಮಾಡಲಿಕ್ಕೆ ಹೋಗೋಣ. ನಾನು ನಂಬ್ತೇನೆ, ನಿಮ್ಮ ಜೀವಿತಗಳಲ್ಲಿ ಬರುವಂಥ ಜೀವಿತ ದಿನಗಳು ಹೇಗಿರ್ತವೆ ಅಂದರೆ, ಬೈಬಲ್ ವಚನದ ಪ್ರಕಾರ ನಾವು ನೋಡುವಾಗ ಪ್ರತಿ ದಿನವೂ ನಮಗೆ ಶುಭದ ದಿನಗಳೇ ಅಂತೆ. ಹಲ್ಲೆಲೂಯ. ಕೇಡಿನ ದಿನಗಳು ನಮಗೆ ಇಲ್ಲ. ಪ್ರೀತಿಯ ಸ್ನೇಹಿತರೆ, ಯಾಕೆ ಕೇಡಿನ ದಿನಗಳು ನಮಗಿಲ್ಲ ಅಂತ ಹೇಳ್ತಾರೆ ಅಂದರೆ, ದೇವರ ವಾಕ್ಯವು ಹಾಗೆ ನಮಗೆ ಹೇಳುವಂಥದ್ದಾಗಿದೆ. ಯಾರು ಕೂಡ ಈ ದಿನ ನನಗೆ ಕೇಡು, ನಾಳೆ ಏನಾಗ್ತಿತ್ತು ಅಲ್ಲ. ಪ್ರತಿದಿನ ನಾವು ಹೇಳಬೇಕು, ಇದು ದೇವರಿಂದ ನೇಮಕವಾದ ದಿನ, ಇದು ನನಗೆ ಶುಭದ ದಿನ, ಇದು ದೇವರ ಎಣಿಕೆಯಲ್ಲಿ ನನಗಾಗಿ ಇರ್ತಿರುವ ಈ ದಿನ ಎಂಬುದಾಗಿ ನೀವು ಯೋಚನೆ ಮಾಡುವರಾಗಿರಬೇಕು. ಸೊ ಅದಕ್ಕಾಗಿ ಈ ದಿನ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡ್ಲಿಕ್ಕೆ ಹೋಗೋಣ. ಕೀರ್ತನೆಗಳು ನೂರ ಮೂವತ್ತೊಂಬತ್ತನೇ ಕೀರ್ತನೆ, ನೂರ ಮೂವತ್ತೊಂಬತ್ತನೇ ಕೀರ್ತನೆ ಹದಿನಾರನೇ ವಚನ ಮತ್ತು ಹದಿನೇಳನೇ ವಚನ, ಈ ಎರಡು ವಚನಗಳನ್ನು ನಾವು ನೋಡಿಕೊಳ್ಳೋಣ. ಕೀರ್ತನಕಾರನು ಈ ಮಾತುಗಳನ್ನು ಬರೆಯುವಾಗ ನಿಜವಾಗಲೂ ನಾವು ನೋಡ್ತೇವೆ ಆ ವ್ಯಕ್ತಿಗೆ ಇರುವಂಥ ಒಂದು ಆತ್ಮ ಪ್ರತ್ಯಕ್ಷತೆ ನೋಡಿ. ಅಂದರೆ ಒಬ್ಬ ವ್ಯಕ್ತಿ ದೇವರನ್ನ ಅರ್ಥ ಮಾಡಿಕೊಂಡ ವ್ಯಕ್ತಿ ఏ ವಿಧವಾಗಿ ಮಾತನಾಡ್ತಾನೋ ನಾವು ನೋಡ್ತೇವೆ. ನೋಡಿ, ದಯವಿಟ್ಟು
ಅಲ್ಲ, ಇಲ್ಲೊಂದು ಚಿಕ್ಕ ಸಂಗತಿ, ಅಂದರೆ ಆತನಿಗಿರುವ ಪ್ರಕಟಣೆ ನೋಡಿ ದೇವರನ್ನು ಅರಿತಂಥ ವ್ಯಕ್ತಿ ಹೇಗೆ ಮಾತಾಡ್ತಾನೆ ಅಂತೇಳಿ. ಹಾಗಾದರೆ ಪ್ರತಿ ವಿಶ್ವಾಸಿಗೆ ದೇವರ ಪ್ರಕಟಣೆ ಎಷ್ಟು ಅಗತ್ಯವಲ್ವ? ಅದು ಇಲ್ಲದಿದ್ದರೆ ಧೈರ್ಯಕ್ಕೆ ಆಧಾರವೇ ಇಲ್ಲ.
ಬಹಳ ಬಹಳ ಅದಕ್ಕೆ ಪ್ರಕಟಣೆ ಬೇಕು ಅಂತ. ಅದಕ್ಕೆ ಅಪೊಸ್ತಲನಾದ ಪೌಲನು ಎಫೆಸಿದವರಿಗೆ ಬರೆದ ಪತ್ರಿಕೆಯಲ್ಲಿ ಒಂದು ಮಾತು ಹೇಳ್ತಾನೆ. ಏನಂದ್ರೆ, ಎಫೆಸಿದವರ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ನೋಡ್ತಿರುವಾಗ, ಇದುವರೆಗೂ ಗುಪ್ತವಾಗಿರುವ ಸತ್ಯಾರ್ಥಗಳು ನಿಮಗೆ ಪ್ರಕಟವಾಗಬೇಕೆಂದು ಪ್ರಾರ್ಥಿಸ್ತೇನೆ ಎಂಬುದಾಗಿ.
ಪ್ರಾರ್ಥಿಸ್ತೇನೆ.
ಅಂದ್ರೆ ಅನೇಕ ಸಾರಿ ನಾವೇನ್ ಮಾಡಿಬಿಡ್ತೇವೆ ಅಂದ್ರೆ, ದೇವರ ಪ್ರಕಟಣೆ ಇಲ್ಲದ ಹಾಗೆ ನಾವು ಜೀವಿಸ್ತೇವೆ. ಅಂದ್ರೆ ನಾವು ನಾವು ದೇವರಿಗೆ ಬಾ ದೇವರು ನಮ್ಮ ಹತ್ರ ಇದ್ದರೂ ಆ ಆತನ ಬಗ್ಗೆ ಯೋಚನೆ ಮಾಡೋದಿಲ್ಲ. ನಮ್ಮಷ್ಟಿಗೆ ನಾವು ನಮ್ಮ ಕಷ್ಟಗಳನ್ನು ಯೋಚಿಸ್ತಾ, ನಮ್ಮ ಬಾಧೆಗಳನ್ನು ಯೋಚಿಸ್ತಾ ಇರ್ತೇವೆ. ಅದು ಸೈತಾನನಿಗೆ ಭಾರಿ ಖುಷಿ. ಅದಕ್ಕೆ ಸೈತಾನ್ ಕೂಡ ಏನು ಮಾಡಿಬಿಡ್ತಾನೆ, ನಿಮ್ಮ ನಿಮಗೆ ಜಯವು ಇದೆ ಎಂಬ ಸಂಗತಿಯನ್ನೇ ಜ್ಞಾಪಕ ಇಲ್ಲದಾಗೆ ಮಾಡಿಬಿಡ್ತಾನೆ. ದೇವರು ನಿಮ್ಮ ಪರವಾಗಿದ್ದಾನೆಂಬ ಸಂಗತಿಯನ್ನೇ ಯೋಚನೆ ಬರದ ಹಾಗೆ ಮಾಡಿಬಿಡ್ತಾನೆ. ಈ ದಿನ ನನಗೆ ಶುಭದ ದಿನ ಎಂಬುದಾಗಿ ಏನು ಮಾಡೋದಿಲ್ಲ, ಜ್ಞಾಪಕ ಬರದಾಗೆ ಎದ್ಬಿಡ್ತಾನೆ. ಆದರೆ ಭಾಳ ಜನ ಏನು ಮಾಡ್ತಾರೆ, ಈ ದಿನ ನಾನು ಯಾಕಿದ್ದೆ, ಈ ದಿನ ನನಗೆ ಇರದಿದ್ದರೆ ಒಳ್ಳೆದಿತ್ತು, ನಾನು ಸಾಯುವುದೇ ನನಗೆ ಉತ್ತಮ ಎಂಬುದಾಗಿ ಯೋಚನೆ ಮಾಡ್ತಾರೆ. ಆದರೆ ಬೈಬಲ್ ವಾಕ್ಯ ಹೇಳ್ತೈತೆ ನೋಡಿ, ನೋಡಿ ಭಕ್ತನು ಹೇಳುವಂಥ ಒಂದು ಅದ್ಭುತವಾದ ವಚನ, ಪರಿಶುದ್ಧಾತ್ಮನು ನೋಡಿ ಯಾವಾಗಾದರೆ ನೀವು ನಿಮ್ಮ ಜೀವನದಲ್ಲಿ ದೇವರ ಹತ್ರ ಸಂಬಂಧವಿರ್ತಾ ಇರ್ತತೋ, ಪವಿತ್ರಾತ್ಮನು ನಮ್ಮ ಒಳಗಿರುವ ಪವಿತ್ರಾತ್ಮನು ನಮ್ಮನ್ನು ದೇವರಿನ್ನ ಹತ್ರಕ್ಕೆ ತಂದುಬಿಡ್ತಾನೆ. ನಮಗೆ ಅದ್ಭುತವಾದ ಪ್ರಕಟಣೆಗಳು ಕೊಡಲಿಕ್ಕೆ ಪ್ರಾರಂಭಿಸ್ತಾನೆ. ನೋಡಿ, ಭಕ್ತನ ಒಂದು ಮಾತುಗಳನ್ನು ಬರೀತಾನೆ, ಪವಿತ್ರಾತ್ಮನ ಪ್ರೇರಿತನಾಗಿ ಬರೆಯುವಂಥ ಮಾತುಗಳನ್ನು ನೋಡ್ರಿ. ಕೀರ್ತನೆ ನೂರ ಮೂವತ್ತೊಂಬತ್ತು ಹದಿನಾರು ಹದಿನೇಳು ವಚನ.
ನಾನು ನಾನು ಇನ್ನೂ ಕೇವಲ ಪಿಂಡವಾಗಿರುವಾಗ
ನಾನು ಇನ್ನೂ ಕೇವಲ ಪಿಂಡವಾಗಿರುವಾಗ,
ನಿನ್ನ ಕಣ್ಣುಗಳು ನನ್ನನ್ನು ನೋಡಿದವು.
ಬಾ, ನೀನು ಇನ್ನ ಈ ಲೋಕಕ್ಕೆ ಬರದೇ ಇರುವಾಗ, ನೀನಿನ್ನು ಪಿಂಡವಾಗಿರುವಾಗ, ಅಥವಾ ನಾನು ಅನ್ಕೊಳ್ತೀನಿ ಪಿಂಡ ಅಂತ ಹೇಳಿದರೆ ನಿನಗೆ ಕಣ್ಣು, ಮೂಗು, ಕಿವಿ ಇವೆಲ್ಲ ಬರದೇ ಇರುವಂಥ ದಿನದಲ್ಲಿ ನೀನು ಪಿಂಡವಾಗಿರುವಾಗ, ಆ
ನಿನ್ನ ಕಣ್ಣುಗಳು ನನ್ನನ್ನು ನೋಡಿದವು.
ನಿನ್ನ ಕಣ್ಣುಗಳು ನನ್ನನ್ನು ನೋಡಿದವು. ಯಾರು ನಿನ್ನನ್ನು ನೋಡಿದಾರೋ ಇಲ್ಲೋ, ಯಾರ ಗಮನಕ್ಕೆ ನೀನು ಬಂದಿದೆಯೋ ಇಲ್ಲೋ, ಆದರೆ ಸರ್ವಶಕ್ತನಾದ ದೇವರು, ಆ ದೇವರ ವಿಷಯದಲ್ಲಿ ಆತನು ಹೇಳ್ತಾನೆ, ನಾನು ಪಿಂಡವಾಗಿರುವಾಗ ನಿನ್ನ ಕಣ್ಣುಗಳು ನನ್ನ ನೋಡಿದವು.
ನೋಡಿದವು.
ಆ
ನನ್ನ ಆಯುಷ್ಕಾಲದ ಪ್ರಥಮ ದಿನವು
ನನ್ನ ಆಯುಷ್ಕಾಲದ ಪ್ರಥಮ ದಿನವು
ಪ್ರಾರಂಭವಾಗುವ ಮೊದಲೇ
ಪ್ರಾರಂಭವಾಗುವ ಮೊದಲೇ
ಅದರ ಎಲ್ಲ ದಿನಗಳು ನಿನ್ನ ಪುಸ್ತಕದಲ್ಲಿ ಬರೆಯಲ್ಪಟ್ಟವು.
ಅದರ ಎಲ್ಲ ದಿನಗಳು ನಿನ್ನ ಪುಸ್ತಕದಲ್ಲಿ ಬರೆಯಲ್ಪಟ್ಟವು. ಯಾವುದು ಬರೆಯಲ್ಪಟ್ಟಿದಂತೆ? ನಿನ್ನ ಆಯುಷ್ಕಾಲದ ಪ್ರಥಮ ದಿನ.
ಪ್ರಥಮ ದಿನವು ಪ್ರಾರಂಭವಾಗುವ ಮೊದಲೇ ಎಲ್ಲ ದಿನಗಳು,
ಪಾ ಅಂದರೆ ಈ ಲೋಕದಲ್ಲಿ ನಿನ್ನ ಪ್ರಾರಂಭವಾಗುವ ಮೊದಲನೇ ದಿನ ದಿಂದ ಏನಂತೆ, ಅದಕ್ಕಿಂತ ಮುಂಚೆನೇ ಏನು ಮಾಡಿದ್ದಾನೆ?
ಅದು ಅದಕ್ಕಿಂತ ಮುಂಚೆನೇ ಎಲ್ಲ ದಿನಗಳು ಬರೆಯಲ್ಪಟ್ಟಿದ್ದಾವಂತ ಆತನ ಪುಸ್ತಕದಲ್ಲಿ.
ಆ ದಿನ ಪ್ರಾರಂಭವಾಗೋದಕ್ಕಿಂತ ಮುಂಚೆಯೇ.
ವಾವ್, ನೈಸ್ ಲಾರ್ಡ್ ಜೀಸಸ್.
ಹಾಗಾದರೆ ಅದಕ್ಕೆ ನಾನೊಂದು ಸಂಗ, ನೀನು ಈ ಲೋಕದಲ್ಲಿ ನೀನು ಯಾವ ಯಾವ ವಿಧವಾಗಿಯೇ ಬಂದಿರು, ಆದರೆ ಈ ಲೋಕದಲ್ಲಿ ನೀನು ಬಂದ ಮೇಲೆ ನೀನೊಂದು ಉದ್ದೇಶವಿಲ್ಲದೆ ಈ ಲೋಕದಲ್ಲಿಲ್ಲ. ನಿನ್ನ ಆಯುಷ್ಯದ ಪ್ರಾರಂಭ ದಿನದಲ್ಲಿ ಮೊದಲೇ, ಅಂದರೆ ನೀನು ಈ ಲೋಕದಲ್ಲಿ ನಿನ್ನ ಮೊದಲನೇ ದಿನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆಯೇ ದೇವರು ಏನು ಮಾಡಿಬಿಟ್ಟಿದ್ದಾನೆ?
ಮುಂಚೆಯೇ ನಿನ್ನ ಎಲ್ಲ ದಿನಗಳು ಆತನ ಪುಸ್ತಕದಲ್ಲಿ ಬರೆಯಲ್ಪಟ್ಟಿದೆ.
ನಿನ್ನ ಎಲ್ಲ ದಿನಗಳು. ಅಪ್ಪ, ಎಷ್ಟು ಅದ್ಭುತವಾದದ್ದು. ಅದಕ್ಕೆ ನನ್ನ ಪ್ರೀತಿಯಾದ ದೇವರ ಮಕ್ಕಳೇ, ದೇವರ ಈ ಪ್ರತ್ಯಕ್ಷತೆ ನಾವು ಅಂಗೀಕರಿಸಬೇಕು. ಈ ಮಾತು ನೀವು ಅಂಗೀಕರಿಸ್ತೀರಾ? ಸ್ವಾಮಿ, ನನ್ನ ಆಯುಷ್ಯ ಪ್ರಥಮ ದಿನದ. ಇವಾಗ ಬಹಳ ಸಾರಿ ನಾವೇನು ಮಾಡ್ತೀವಿ, ದೇವರು ನಮ್ಮ ಆಯುಷ್ಯದ ಪ್ರಥಮ ದಿನ ಪ್ರಾರಂಭವಾಗೋದಕ್ಕಿಂತ ಮುಂಚೆ ಆತನ ಏನು ಮಾಡಿದಾನಂತೆ?
ಎಲ್ಲ ದಿನಗಳನ್ನು ತನ್ನ ಪುಸ್ತಕದಲ್ಲಿ ಬರೆದು
ಈ ಎಲ್ಲ ದಿನಗಳನ್ನು ಪುಸ್ತಕದಲ್ಲಿ ಬರೆದಿಟ್ಟಿದ್ದಾನೆ. ಸೊ ನೀವು ಅರ್ಥ ಮಾಡ್ಕೊಳ್ಳಿ, ಆತನು ಎಲ್ಲ ದಿನಗಳನ್ನು ನಿಮ್ಮ ಪುಸ್ತಕದಲ್ಲಿ ಬರೆದಿಟ್ಟಿದ್ದಾನಲ್ಲ, ಅದು ಎಂಥದಾಗಿರ್ಬೋದು, ಎಂಥದನ್ನು ಆತನು ಬರೆದಿರ್ಬೋದು? ಬೈಬಲ್ ವಾಕ್ಯದಲ್ಲಿ ನಾವು ನೋಡ್ತಾ ಹೋಗ್ತೀವಿ ಎಂಥದನ್ನು ಬರೆದಿದ್ದಾನಂದರೆ, ಕೆಲವರು ಹೇಳ್ತಾರೆ ನನ್ನ ಹಣೆ ಬಾರ ಹಿಂಗಿದೆ ಅಂತೇಳಿ. ಯಾರ ಹಣೆ ಭಾರವನ್ನು ದೇವರು ಕೆಟ್ಟದಾಗಿ ಬರದೇ ಇಲ್ಲ, ದೇವರು ಕೆಟ್ಟದಾಗಿ ಬರೆಯುವುದಿಲ್ಲ. ಯಾಕಂದರೆ ಬೈಬಲ್ ವಾಕ್ಯ ಹೇಳ್ತೈತೆ, ಆ ಕೆಟ್ಟವರಾದ ನೀವೇ ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡುವಾಗ ನಿಮ್ಮ ಪರಲೋಕದ ತಂದೆ, ನಮ್ಮನ್ನು ಬಹಳವಾಗಿ ಪ್ರೀತಿಸಿದ ಪರಲೋಕದ ತಂದೆ ಪ್ರೇರೆ, ನಮ್ಮನ್ನು ಎಷ್ಟು ಪ್ರೀತಿ ಮಾಡಿದಾನಂದರೆ, ನಾವು ಪಾಪ ಮಾಡಿ ಆತನಿಗೆ ದೂರವಾದಾಗ್ಯೂ ಕೂಡ ನಮ್ಮ ಪಾಪಗಳನ್ನು ಕ್ಷಮಿಸಲಿಕ್ಕೆ, ನಮ್ಮ ಪಾಪಗಳನ್ನು ಕ್ಷಮಿಸಿ ತಿರುಗಿ ನಮಗೆ ಹತ್ತಿರವಾಗಲಿಕ್ಕೆ ತನ್ನ ಒಬ್ಬನೇ ಮಗನನ್ನು ಉಳಿಸಿಕೊಳ್ಳದೆ ನಮಗಾಗಿ ಕೊಟ್ಟಿರುವ ಅದ್ಭುತವಾದ ಪ್ರೀತಿ ಉಳ್ಳ ತಂದೆ ಆತನು.
ಒಳ್ಳೆಯ ಪದಾರ್ಥಗಳನ್ನು ಕೊಟ್ಟು.
ಪಾಪ ಮಾಡಿದನಲ್ಲ, ಪಾಪ ಮಾಡಿದ ವ್ಯಕ್ತಿ ಸಾಯಲೇಬೇಕಂತ ದೇವರ ವಾಕ್ಯ ಹೇಳ್ತದೆ. ಇನ್ನು ಪಾಪ ಮಾಡಿದ ಮೇಲೆ ಇವನು ಸಾಯಲಿ ಅಂತ ಯಾಕೆ ಬಿಡಲಿಲ್ಲ? ಯಾಕೆ ಬಿಡಲಿಲ್ಲ? ಆತನಿಗೆ ನಮ್ಮ ಮೇಲೆ ಅಷ್ಟು ಪ್ರೀತಿ ಇದೆ ಅಷ್ಟೇ. ಅದಕ್ಕೆ ಇಷ್ಟು ಪ್ರೀತಿ ಉಳ್ಳ ದೇವರು ನಿಮ್ಮ ವಿಷಯದಲ್ಲಿ ಯಾವತ್ತಾದರೂ ಕೇಡು ಬರೆದಿರಬಹುದಾ? ನಿಮ್ಮ ಆಯುಷ್ಯ ಇವನು ಈ ಈ ವಿಧವಾಗಿ ಹಾದಿ ಹೋಗಬೇಕು, ಈ ಕೆಟ್ಟದನ್ನು ಹಾದಿ ಹೋಗಬೇಕಂತ. ಅದಕ್ಕೆ ಭಕ್ತನ ಹೇಳ್ತಾನೆ, ಏನಂತ ಬರೀತಾನಂದ್ರೆ ನೋಡಿ, ನಲವತ್ತನೇ ಕೀರ್ತನೆ ಐದನೇ ವಚನವನ್ನು ಓದೋಣ.
ಯೆಹೋವನೇ ನನ್ನ ದೇವರೇ, ನಿನಗೆ ಸಮಾನನಾದ ದೇವರು ಯಾರು?
ಯೆಹೋವನೇ ನನ್ನ ದೇವರೇ, ನಿನಗೆ ಸಮಾನನಾದ ದೇವರು ಯಾರು?
ನಮ್ಮ ಹಿತಕ್ಕಾಗಿ
ನೋಡಿ, ನಿನಗೆ ಸಮಾನನು ಯಾರೂ ಇಲ್ಲ, ಅಸಮಾನ ದೇವರಾಗಿರುವಂಥ ಆತನು, ಮಹಾಮಹಿಮುಳ್ಳ ದೇವರಂತ ಆತನು ಏನ್ ಮಾಡಿದ? ನಮ್ಮ ಹಿತಕ್ಕಾಗಿ.
ನೀನು ಮಾಡಿದ ಆಲೋಚನೆಗಳು
ನೋಡಿ, ಅದಕ್ಕೆ ನಮ್ಮ ಆಯುಷ್ಕಾಲದ ಪ್ರಥಮ ದಿನವು ಪ್ರಾರಂಭವಾಗುವುದಕ್ಕಿಂತ ಮೊದಲೇ ನಿನ್ನ ಗ್ರಂಥದಲ್ಲಿ ನೀನು ನಮ್ಮ ವಿಷಯದಲ್ಲಿ ಬರೆದಿದ್ದಾನೆ ಅಂತ ಹೇಳ್ತಾರಲ್ಲ, ಆ ಬರೆದಿರುವಂಥದ್ದೆಲ್ಲ ಏನು
ಹಿತಕ್ಕಾಗಿ,
ನೋಡಿ, ನಿನ್ನ ಹಿತಕ್ಕಾಗಿ, ನನ್ನ ಹಿತಕ್ಕಾಗಿ, ನಮ್ಮ ಹಿತಕ್ಕಾಗಿ.
ನಮ್ಮ ಹಿತಕ್ಕಾಗಿ.
ಹಾ,
ನೀನು ಮಾಡಿದ ಆಲೋಚನೆಗಳು, ಅದ್ಭುತ ಕಾರ್ಯಗಳು ಎಷ್ಟೋ ವಿಶೇಷವಾಗಿವೆ.
ನೀನು ಮಾಡಿದ ಆಲೋಚನೆಗಳು, ಅದ್ಭುತ ಕಾರ್ಯಗಳು ಎಷ್ಟೋ ವಿಶೇಷವಾಗಿವೆ.
ಅವುಗಳನ್ನು ವಿವರಿಸಿ ಹೇಳೋಣವೆಂದರೆ
ಅವುಗಳನ್ನು ವಿವರಿಸಿ ಹೇಳೋಣ ಬಂದರೆ ಅಸಾಧ್ಯವು, ಅವು ಅಸಂಖ್ಯಾಕವೂ ಆಗಿದೆ.
ಅಸಾಧ್ಯವು, ಅವು ಅಸಂಖ್ಯಾಕವಾಗಿವೆ.
ಓ ಹಾಲೆಲೂಯಾ. ನೀನು ಅನ್ಕೊಳ್ತಾ ಇದ್ದೀ ನಿನ್ನ ಜೀವಿತದ ಬಗ್ಗೆ ನೀನು ಏನೋ ಏನೇನೋ ಆಲೋಚನೆ ಮಾಡ್ತಾ ಇದ್ದೀ, ಆದರೆ ನಿನ್ನ ವಿಷಯದಲ್ಲಿ ದೇವರು ಏನೇನೆಲ್ಲ ಬರೆದಿದ್ದಾನಂದ್ರೆ, ಅದಕ್ಕೆ ಯೆಹೋವನೇ ನಿನಗೆ ಸಮಾನನು ಯಾರು? ಆ ನೀ ನೀನು ನನಗೋಸ್ಕರ, ನನ್ನ ಹಿತಕ್ಕಾಗಿ ನೀನು ಮಾಡಿದ ಆಲೋಚನೆಗಳು.
ನೀನು ನನಗೋಸ್ಕರ ಮಾಡಿದ ಆಲೋಚನೆ, ನನ್ನ ಹಿತಕ್ಕಾಗಿ ನೀನು ಮಾಡಿದ ಆಲೋಚನೆಗಳು ಅದ್ಭುತ ಕಾರ್ಯ
ಅಂದರೆ ಪ್ರತಿಯೊಬ್ಬರ ಜೀವನದಲ್ಲಿ ದೇವರು ಏನು ಮಾಡಿದ್ದಾನೆ? ನಮ್ಮ ಹಿತಕ್ಕಾಗಿ ಆತನು ಆಲೋಚಿಸ್ತಾ ಇದ್ದಾನೆ. ಹಲ್ಲೆಲೂಯಾ. ಆತನ ಆ ಮಾಡಿದ ಅದ್ಭುತ ಕಾರ್ಯಗಳು ಹೇಗಿದ್ದಾವಂತೆ?
ಎಷ್ಟೋ ವಿಶೇಷವಾಗಿವೆ.
ಎಷ್ಟೋ ವಿಶೇಷವಾಗಿವೆ.
ಅವರ ಅವುಗಳನ್ನು ವಿವರಿಸಿ ಹೇಳೋಣವೆಂದರೆ ಅಸಾಧ್ಯವು, ಅವು ಅಸಂಖ್ಯಾಕವಾಗಿವೆ.
ಅವುಗಳನ್ನು ವಿವರಿಸಿ ಹೇಳೋಣ ಅಂದರೆ ಅಸಂಖ್ಯ ಅಸ ಅಸಾಧ್ಯವು ಅಸಂಖ್ಯಾಕ. ಈ ವರ್ಣಿಸಲಿಕ್ಕೆ ಸಾಧ್ಯವೇ ಇಲ್ಲದಷ್ಟು ಒಳ್ಳೆಯದನ್ನು ದೇವರು ನಿನ್ನ ಮೇಲೆ ಏರ್ಪಾಟು ಮಾಡಿಟ್ಟಿದ್ದಾನೆ. ಮತ್ತು ಅಷ್ಟು ಮಾತ್ರ ಅಲ್ಲ, ಇನ್ನೊಂದು ವಚನ ಹೇಳ್ತದೆ, ಯೆಶಾಯ ಪ್ರವಾದನ ಗ್ರಂಥ ಐವತ್ತೈದನೇ ಅಧ್ಯಾಯ ಎಂಟನೇ ವಚನದಲ್ಲಿ ನಾವು ನೋಡ್ತೇವೆ, ಭೂಮಿ ಮೇಲೆ ಆಕಾಶವು ಎಷ್ಟು ಉನ್ನತವೋ, ನನ್ನ ನನ್ನ ವಿಷಯದಲ್ಲಿ ನಿನಗಿರುವ ಆಲೋಚನೆಗಳು ಅಷ್ಟು ಉನ್ನತವಾಗಿವೆ. ಈ ದಿನ ಈ ಮಾತುಗಳು ಕೇಳ್ತಿರುವ ನೀನು ಎಲ್ಲದರಲ್ಲಿ ಸೋಲ್ತಾ ಇದೀಯಾ, ಎಲ್ಲದರಲ್ಲಿ ಫೇಲ್ ಆಗಿದೆ, ಛೇ ನನ್ನ ಜೀವಿತ ನನಗೆ ಬೇಡವಾಗಿತ್ತು ಅಂತ ಯೋಚನೆ ಮಾಡ್ತೀಯಾ? ದೇವರ ವಾಕ್ಯ ಹೇಳ್ತದೆ, ಇಲ್ಲ, ದೇವರು ನಿನ್ನ ಮೇಲೆ ಎಷ್ಟೋ ಉನ್ನತವಾದ ಉದ್ದೇಶಗಳನ್ನು ಆತನಿಟ್ಟಿದ್ದಾನೆ. ಇದು ನಿನ್ನ ಆಯುಷ್ಕಾಲದ ಪ್ರಾರಂಭ ದಿನದಲ್ಲಿಯೇ ಆತನು ನಿನಗಾಗಿ ಬರೆದಿಟ್ಟಿದ್ದಾನೆ. ಮತ್ತು ಅಷ್ಟು ಮಾತ್ರ ಅಲ್ಲ, ಇನ್ನೊಂದು ವಚನ ನೋಡೋಣ ನೋಡಿ. ಆ ಯೆರೆಮೀಯನ ಬರೆದ ಪುಸ್ತಕ ಇಪ್ಪತ್ತೊಂಬತ್ತನೇ ಅಧ್ಯಾಯ, ಯೆರೆಮೀಯ ಬರೆದ ಪುಸ್ತಕ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಚನವನ್ನು ಓದೋಣ.
ಇವರಿಗೆ ಗತಿ ಇರಲಿ, ನಿರೀಕ್ಷೆ ಇರಲಿ ಎಂದು ನಾನು ನಿಮ್ಮ ವಿಷಯವಾಗಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು,
ಇವರಿಗೆ ಗತಿ ಇರಲಿ, ನಿರೀಕ್ಷೆ ಇರಲಿ ಎಂದು ನಾನು ನಿಮಗೋಸ್ಕರ
ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು
ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನು.
ನಾನೇ ಬಲ್ಲೆನು. ಅವು ಅಹಿತದ ಯೋಚನೆಗಳಲ್ಲ,
ಅವು ನೋಡಿ, ಫಿನಿಶ್, ನಾನು ಮುಗಿಸ್ತೇನೆ.
ಹಿತದ ಯೋಚನೆಗಳೇ.
ಅದು ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆ.
ಹಿತದ ಯೋಚನೆ.
ಹಾಗಾದ್ರೆ ನಮ್ಗೆ ಯಾಕೆ ಅಹಿತವು ನಡೀತಾ ಇದೆ ಕೆಲವು ಸಾರಿ?
ಆ ನಮಗೆ ದೇವರ ವಿಷಯವಾದ ಪ್ರಕಟಣೆ ಇಲ್ಲ. ಪ್ರೀತಿಯಾದ ದೇವರ ಮಕ್ಕಳೇ, ಅದಕ್ಕೆ ಈ ದಿನ ನೀವು ತಿಳ್ಕೊಳ್ಬೇಕಾದ ಸಂಗತಿ ಏನಂದರೆ, ನೀನು ಹೇಗೆ ಈ ಲೋಕಕ್ಕೆ ಬಂದಿದ್ದೀಯೋ ನಿನಗೆ ಗೊತ್ತಿಲ್ಲದೆ ಇರಬಹುದು. ಪ್ರೀತಿಯಾದ ಕೆಲವು ಸತಿ ನೀವು ಹೇಗೆ ಬಂದಿರಬಹುದು, ಆದರೆ ನೀನು ಹೇಗೆ ಈ ಲೋಕದಲ್ಲಿ ಜನಿಸಿದರೂ ನಿನ್ನ ಮೇಲೆ ದೇವರಿಗೆ ತನ್ನದಾದ ಉದ್ದೇಶವೂ ಇದೆ. ಪ್ರಿಯರೇ, ತನ್ನದಾದ ದೊಡ್ಡ ದೊಡ್ಡ ಯೋಚನೆಗಳನ್ನು ದೇವರು ಇಟ್ಕೊಂಡಿದ್ದಾನೆ. ಇದನ್ನು ನೀನು ನಂಬುವುದಾದರೆ ಪ್ರಿಯರೇ, ನಿನ್ನ ಜೀವನದಲ್ಲಿ ನೀನು ದೊಡ್ಡ ಕಾರ್ಯಗಳನ್ನು ನೋಡ್ತೀಯ. ಕೆಲವು ಸಾತಿ ಏನಾಗ್ತದೆ ನಮ್ಮ ಜೀವನದಲ್ಲಿ, ಕೆಲವು ತಾತ್ಕಾಲಿಕವಾಗಿ ಕೆಲವು ದಿನಗಳ ಮಟ್ಟಿಗೆ ಕೆಲವು ಕಷ್ಟಗಳು ನಮಗೆ ಬರ್ಬೋದು. ಆ ಕಷ್ಟಗಳನ್ನು ನೆನೆಸಿಬಿಟ್ಟು ಛ, ನಿನ್ನ ಜೀವನದಲ್ಲಿ ನೀನು ತಿರಸ್ಕರಿಸಕ್ಕೆ ಹೋಗಬೇಡ. ನಾವು ನೋಡ್ತೀವಿ ಬೈಬಲ್ ಗ್ರಂಥದಲ್ಲಿ ಈ ಕಷ್ಟಗಳು ಎಲ್ಲವೂ ಅಲ್ಪವೇ ಸರಿ. ಈ ಕಷ್ಟಗಳು ಅಲ್ಪವೇ. ನೀವು ಭಕ್ತರ ಜೀವನದಲ್ಲಿ ನಾವು ನಾವು ನೋಡುವಾಗ ಅವರು ಕಷ್ಟಗಳು ಅನುಭವಿಸಿದ್ದಾರೆ. ಪ್ರಿಯರೇ, ಅವರ ಮಾರ್ಗದಲ್ಲಿ ಹಾದಿ ಹೋಗುವಾಗ ಅನೇಕವಾದ ಶೋಧನೆಗಳು ಎದುರ್ಕೊಂಡಿದ್ದಾರೆ. ಆದರೆ ಆ ಶೋಧನೆಗಳು ಅವರ ಜೀವನದಲ್ಲಿ ಅಂತ್ಯವಾಗಲಿಲ್ಲ. ಅವರ ಜೀವನದಲ್ಲಿ ದೇವರ ಉದ್ದೇಶವು ನೆರವೇರುವುದು ನಿಶ್ಚಯವಾಗಿದೆ. ಅದಕ್ಕೆ ಬೈಬಲ್ ಗ್ರಂಥವನ್ನು ಓದ್ರಿ. ಬೈಬಲ್ ಗ್ರಂಥದಲ್ಲಿ ಏ ವಿಧವಾಗಿ ದೇವರವರ ಜೀವನದಲ್ಲಿ ದೊಡ್ಡ ದೊಡ್ಡ ಕಾರ್ಯಗಳು ಮಾಡಿದನೋ, ಅವರ ಜೀವನದಲ್ಲಿ ಹೇಗೆ ಆತನ ಉದ್ದೇಶವು ನೆರವೇರಿತೋ ನಾವು ನೋಡ್ತೇವೆ. ಬೈಬಲ್ ವಾಕ್ಯ ಹೇಳ್ತತೆ, ಆತನ ಅತಿ ಶ್ರೇಷ್ಠ ವಾಗ್ದಾನಗಳಲ್ಲಿ ಒಂದು ಕೂಡ ತಪ್ಪಿ ಹೋಗಲಿ, ಒಂದು ಕೂಡ.
ತಪ್ಪಿ ಹೋಗಲಿಲ್ಲ.
ಅದಕ್ಕೆ ಇಸ್ರಾಯೇಲ್ ಭಕ್ತರು ಹೇಳ್ತಾರೆ, ದೇವರಿಗೆ ಸ್ತೋತ್ರವಾಗಲಿ ಅತಿ ಶ್ರೇಷ್ಠ ವಾಗ್ದಾನಗಳಲ್ಲಿ. ಅದಕ್ಕೆ ಈ ದಿನ ತಿಳ್ಕೋ, ನಿನ್ನ ಮೇಲಿರುವಂಥ ದೇವರ ಯೋಚನೆಗಳಲ್ಲಿ ಒಂದು ಕೂಡ ತಪ್ಪಿ ಹೋಗುವುದಿಲ್ಲ. ಅದಕ್ಕೆ ಬೆಳಗಿನ ಸಮಯದಲ್ಲಿ, ಈ ಬೆಳಿಗ್ಗೆ ಬೆಳಿಗ್ಗೆನೆ ನೀನು ಎದ್ದೊಳ್ತಿರುವಾಗಲೇ ದೇವರು ಹೇಳ್ತಿದ್ದಾನೆ, ನಿನ್ನ ಮೇಲೆ ನನಗಿರುವ ಆಲೋಚನೆಗಳು ಅಹಿತದ ಆಲೋಚನೆಗಳಲ್ಲ, ಹಿತದ ಆಲೋಚನೆಗಳು. ಭೂಮಿ ಮೇಲೆ ಆಕಾಶವು ಎಷ್ಟು ಉನ್ನತವೋ, ಅಂದರೆ ಆತನು ತನ್ನ ಮಹಿಮೆಗೆ ಪ್ರಭಾವಕ್ಕೆ ತಕ್ಕ ಹಾಗೆ ಆತ ನಿನ್ನ ಮೇಲೆ ಆಲೋಚನೆ ಇಟ್ಟಿದ್ದಾನೆ. ಅವು ಖಂಡಿತವಾಗಿ ಆತನು ನೆರವೇರಿಸ್ತಾನೆ. ಪ್ರಿಯರೇ, ಆತ ನೆರವೇರಿಸ್ತಾನೆ ಎಂಬುದಕ್ಕಾಗಿ ನಮಗೆ ಬಲವಾದ ಸಾಕ್ಷಿ ಏನಂದರೆ ಕರ್ತನಾದ ಯೇಸು ಕ್ರಿಸ್ತನು. ನಾವು ನೋಡ್ತೇವೆ ಆತನು ಯಾಕೆ ಶಿಲುಬೆಯಲ್ಲಿ ಪ್ರಾಣ ಕೊಟ್ಟ. ನಾವು ನೋಡ್ತೀವಿ ಶಾಸ್ತ್ರಗಳು ನೆರವೇರುವ ಪ್ರಕಾರ, ಆ ಶಾಸ್ತ್ರಗಳಲ್ಲಿ ಹೇಳಿರೋ ಪ್ರಕಾರ ಆತ ನಮಗಾಗಿ ಪ್ರಾಣ ಕೊಟ್ಟನು. ಯಾಕೆ? ಆತ ಆತನ ಉದ್ದೇಶ ಕ್ರಿಸ್ತನ ಮೂಲಕ ನಮ್ಮನ್ನು ರಕ್ಷಿಸಿಕೊಳ್ಳಬೇಕೆಂಬುದಿದ್ದದ್ದು. ಆ ವಾಗ್ದಾನ ನೆರವೇರಿತಾ ಇಲ್ವಾ? ಹಾಗಾದರೆ ಅತಿ ಶ್ರೇಷ್ಠ ವಾಗ್ದಾನಗಳಲ್ಲಿ, ಅತಿ ಶ್ರೇಷ್ಠವಾದ ಆತನ ಯೋಚನೆಗಳಲ್ಲಿ ಒಂದು ಕೂಡ ತಪ್ಪಿ ಹೋಗುವುದಿಲ್ಲ. ಈ ದಿನ ಕಷ್ಟಕ್ಕೆ ಭಯಪಡಬೇಡ, ಧೈರ್ಯ ತಂದುಕೋ. ದೇವರೇ, ನನ್ನ ಮೇಲೆ ನಿನಗಿರುವ ಆಲೋಚನೆಗಳು ಹಿತದ ಆಲೋಚನೆಗಳೇ, ಉನ್ನತವಾದ ಆಲೋಚನೆಗಳೇ. ದೇವರಿಗೆ ಆ ಆಲೋಚನೆ ಇರುವಾಗ ಅದು ನೀನು ಅನುಭವಿಸದ ಹಾಗೆ ಯಾರೂ ತಪ್ಪಿಸಲಿಕ್ಕೆ ಆಗುವುದಿಲ್ಲ. ದೇವರಿಗೆ ಸ್ತೋತ್ರ.
ಪ್ರೀತಿಯಾದ ದೇವರ ಮಕ್ಕಳೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಮುಂಜಾನೆ ಮುತ್ತು ಕಾರ್ಯಕ್ರಮದ ಮೂಲಕ ಬೆಳಿಗ್ಗೆ ದೇವರು ನಿಮ್ಮನ್ನು ದರ್ಶಿಸ್ತಾ ಇದ್ದಾನೆ. ಬಲ ತಂದುಕೊಳ್ಳ್ರಿ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸಿಸ್ಟರ್ ಪ್ರಾರ್ಥನೆ ಮಾಡ್ತಾರೆ.
ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದ ತಂದೆ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇನೆ ಸ್ವಾಮಿ. ಕರ್ತನೆ, ದಾವೀದನು ನಿನ್ನ ವಿಷಯವಾದ ತಿಳುವಳಿಕೆಯೊಂದಿಗೆ ಸ್ವಾಮಿ ತನ್ನ ಜೀವಿತವನ್ನು ತನ್ನ ಅರ್ಥ ಮಾಡಿಕೊಂಡಿದ್ದಾನೆ. ನಾನಿನ್ನೂ ಪಿಂಡವಾಗಿರುವಾಗಲೇ ನಿನ್ನ ಕಣ್ಣುಗಳು ನಮ್ಮನ್ನು ನೋಡಿದವು ಎಂಬುದಾಗಿ ಸ್ವಾಮಿ, ನನ್ನ ಆಯುಷ್ಕಾಲವೇ ಈ ಲೋಕದಲ್ಲಿ ಪ್ರಾರಂಭವಾಗುವ ಮೊದಲೇ ನನ್ನ ವಿಷಯದಲ್ಲಿ ನಿನ್ನ ಪುಸ್ತಕದಲ್ಲಿ ಎಲ್ಲ ದಿನಗಳ, ಅಂದರೆ ನನ್ನ ಆಯುಷ್ಕಾಲದ ಎಲ್ಲ ದಿವಸಗಳು ನಿನ್ನ ವಿಷಯ ವಿಷಯದಲ್ಲಿ ನಿನ್ನ ಪುಸ್ತಕದಲ್ಲಿ ಬರೆಯಲ್ಪಟ್ಟವು ಎಂಬುದಾಗಿ ಸ್ವಾಮಿ. ಕಾರ್ಯಕ್ರಮ ವೀಕ್ಷಿಸುವಂಥ ನಮ್ಮೆಲ್ಲರ ವಿಷಯದಲ್ಲೂ ಸಹ ಇದು ನಿಜವಾಗಿದೆ ಸ್ವಾಮಿ. ನಾವು ಪಿಂಡವಾಗಿರುವಾಗಲೇ ನೀನು ನೋಡಿರುವಂಥ ದೇವರು, ನಮ್ಮ ಆಯುಷ್ಕಾಲವು ಈ ಲೋಕದಲ್ಲಿ ಪ್ರಾರಂಭವಾಗುವ ದಿನದ ಮೊದಲೇ ಸ್ವಾಮಿ ನಮ್ಮ ಎಲ್ಲ ದಿನಗಳ ವಿಷಯವಾಗಿ ನಿನ್ನ ಪುಸ್ತಕದಲ್ಲಿ ಬರೆದಿದ್ದಿ. ನಾವು ನೋಡಿದೆವು, ನಮ್ಮ ವಿಷಯವಾಗಿ ನೀನು ಹಿತವನ್ನು ಬರೆದಿದ್ದಿ, ಉನ್ನತವಾದ ಯೋಚನೆಗಳನ್ನು ನೀನು ಕರ್ತನಪ್ಪ ಸಂಕಲ್ಪಿಸಿದ್ದಿ.
Amen, Jesus.
ಆಕಾಶ ಭೂಮಿ ಮೇಲೆ ಆಕಾಶವು ಎಷ್ಟು ಉನ್ನತವೋ ಅಷ್ಟು ಉನ್ನತವಾದ ಆಲೋಚನೆಗಳನ್ನು ಮಾಡಿದ್ದಿ. ನೀನು ಹೇಳ್ತಿದ್ದಿ ಸ್ವಾಮಿ, ನಿಮ್ಮ ವಿಷಯವಾಗಿ ನಾನು ಮಾಡಿಕೊಂಡಿರುವ ಆಲೋಚನೆಗಳು ನಾನೇ ಬಲ್ಲೆನೆಂಬುದಾಗಿ. ಸ್ವಾಮಿ, ನಾವು ಅನೇಕ ಸಾರಿ ಇದು ದೇವರ ಆಲೋಚನೆ, ಹಿಂಗೆ ದೇವರ ಆಲೋಚನೆ, ನಾನು ಹಾಳಾಗೋದೇ ದೇವರ ಆಲೋಚನೆ ಅಂತ ಅಂದುಕೊಳ್ತೇವೆ. ಬಟ್ ನೀನು ಬಲ್ಲಂತ ಆತ ನೀನು ಹೇಳ್ತಿದ್ದಿ ಸ್ವಾಮಿ, ಅವ ಹಿತದ ಯೋಚನೆಗಳಲ್ಲ, ಹಿತದ ಅಲ್ಲ, ನನಗೆ ಗೊತ್ತುಂಟು ಎಂಬುದಾಗಿ ನೀನು ಹೇಳ್ತಾ ಇದ್ದಿ ಸ್ವಾಮಿ. ಸ್ತೋತ್ರ ಕರ್ತನೆ. ಈ ನಂಬಿಕೆಯೊಂದಿಗೆ ನಮ್ಮ ಪ್ರಿಯರು ತುಂಬಲ್ಪಟ್ಟವರಾಗಿ ನನ್ನ ನಾನು ಪಿಂಡವಾಗಿರುವಾಗಲೇ ನನ್ನ ದೇವರ ಕಣ್ಣುಗಳು ಕಂಡಿದ್ದಾವೆ. ನನ್ನ ವಿಷಯದಲ್ಲಿ, ನನ್ನ ಜೀವಮಾನದ ಎಲ್ಲ ವಿಷಯದಲ್ಲಿ ಆತನ ಪುಸ್ತಕದಲ್ಲಿ ಮೊದಲನೇ ದಿನದಕ್ಕೆ ಮುಂಚೆಯೇ ಬರೆಯಲ್ಪಟ್ಟಿದೆ. ಅದು ಹಿತವಾದ ಸಂಗತಿಗಳೇ ಬರೆಯಲ್ಪಟ್ಟಿದ್ದಾವೆ. ಅದೇ ನನ್ನ ಜೀವನದಲ್ಲಿ ನೆರವೇರ್ತೈತೆ ಎಂಬುವಂಥ ನಂಬಿಕೆಯೊಂದಿಗೆ ಮುಂದಕ್ಕೆ ಹೋಗಲಿಕ್ಕೆ ಬಲಪಡಿಸಬೇಕೆಂಬುದಾಗಿ ಪ್ರಾರ್ಥಿಸ್ತೇನೆ. ಎಲ್ಲ ಸೈತಾನನ ಸುಳ್ಳು ಕರ್ತನ ಮಾತುಗಳಿಂದ, ಆಲೋಚನೆಗಳಿಂದ ಎಲ್ಲರಿಗೂ ಬಿಡುಗಡೆ ಆಗಲಿ ಸ್ವಾಮಿ. ದೇವರ ವಾಕ್ಯವನ್ನೇ ನಂಬುತ್ತಾ ಕರ್ತನ ಫಲಭರಿತರಾಗುವಂತೆ ಕೃಪೆಯನ್ನು ಅನುಗ್ರಹಿಸು. ಯೇಸು ನಾಮದಲ್ಲಿ ಎಲ್ಲರನ್ನು ನಿನಗೆ ಒಪ್ಪಿಸಿಕೊಡ್ತಾ ಅವರು ಈ ದಿನದ ಎಲ್ಲ ಕಾರ್ಯಗಳಲ್ಲಿ ನೀನು ಮುನ್ನಡೆಸುವಾತನಾಗಿರುವುದಕ್ಕಾಗಿ ಸ್ತೋತ್ರ ಮಾಡ್ತಾ ಯೇಸು ನಾಮದಲ್ಲಿ ಬೇಡಿದ್ದೇನೆ ತಂದೆ, Amen.
Amen. Praise Lord. ವೀಕ್ಷಕರೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಮುಂಜಾನೆ ಮುತ್ತು ಕಾರ್ಯಕ್ರಮ ವೀಕ್ಷಿಸಿದ್ದಕ್ಕಾಗಿ ದೇವರ ಸ್ತೋತ್ರ. ಒಂದು ಮಾತ್ರ ಸತ್ಯ, ಎಷ್ಟು ಕಷ್ಟದಲ್ಲಿ ನೀವು ಹೋಗ್ತಿದ್ರು ಪ್ರಿಯರೇ, ಬೈಬಲ್ ವಾಕ್ಯ ಹೇಳ್ತತೆ, ಆತನಿಗೆ ನಿಮ್ಮ ವಿಷಯದಲ್ಲಿ ಹಿತದ ಆಲೋಚನೆಯಾಗಲಿ ಅಹಿತದ ಆಲೋಚನೆ ಇಲ್ಲ. ನಂಬಿರಿ, ದೇವರ ಜಯವನ್ನು ಅನು ಅನುಭವಿಸಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.